ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು varamahalakshmi ಹಬ್ಬದ ದಿನ ಈ ಮಂತ್ರದಲ್ಲಿ ಒಂದು ಮಂತ್ರವನ್ನು ಪಠಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡುಬರುತ್ತವೆ ಹಾಗೂ ಈ ಒಂದು ಮಂತ್ರಕ್ಕೆ ಇರುವ ಶಕ್ತಿ ಅಪಾರವಾದದ್ದು. ಹಾಗಿದ್ರೆ ಈ ಐದು ಮಂತ್ರಗಳಲ್ಲಿ ಯಾವ ಮಂತ್ರವಾದರೂ ಸಹ ನೀವು ಪೂಜೆಯ ಸಮಯದಲ್ಲಿ ಪಠಿಸಿದರೆ ನಿಮಗೆ ಸಕಲ ಇಷ್ಟಾರ್ಥಗಳು ಲಭಿಸುತ್ತದೆ ಅಂತಲೇ ತಿಳಿಸ್ಬೋದು. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ಒಂದು ಮಂತ್ರ ಅಂದರೆ lakshmi ದೇವಿಯ ಅನುಗ್ರಹದಿಂದ ಸಂಪತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳಲು ಬಯಸುವವರು ಪ್ರತಿನಿತ್ಯ ಹಾಗೂ varamahalakshmi ಹಬ್ಬದ ದಿನ ಈ ಒಂದು lakshmi ಮಂತ್ರಗಳನ್ನು ಪಠಿಸಬೇಕು. ಒಂದು ವೇಳೆ ಇದು ಪ್ರತಿನಿತ್ಯ ಸಾಧ್ಯವಾಗದೇ ಇದ್ದರೆ ಶುಕ್ರವಾರವಾದರೂ ತಪ್ಪದೇ ಪಠಿಸಬೇಕು ಅಂತಲೇ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ lakshmi ದೇವಿಯ ಆಶೀರ್ವಾದ ಪಡೆಯಲು ಎಲ್ಲರೂ ಹಗಲಿರುಳು ಪ್ರಯತ್ನಿಸುತ್ತಾರೆ. ಇದಕ್ಕಾಗಿ ಕೆಲವರು ಪೂಜೆಯನ್ನು ಮಾಡಿದರೆ ಇನ್ನು ಕೆಲವರು ವ್ರತ ಉಪವಾಸವನ್ನು ಕೂಡ ಮಾಡ್ತಾರೆ ಅಲ್ವಾ. lakshmi ದೇವಿಯ ಆಶೀರ್ವಾದ ಎಲ್ರಿಗೂ ಬೇಕು. ಹಣಕಾಸಿನ ಹರಿವು ಚೆನ್ನಾಗಾಗಬೇಕು ಅಂತ lakshmi ದೇವಿಯ ಆಶೀರ್ವಾದ ಪಡೆಯಲು ಎಲ್ಲರೂ ಪೂಜಿಸ್ತಾರೆ ಅಂತಲೇ ಹೇಳ್ಬೋದು. ಆದರೆ lakshmi ದೇವಿಯ ಈ ಮಂತ್ರಗಳ ಪವಾಡದ ಬಗ್ಗೆ ಕೆಲವೊಂದಷ್ಟು ಜನಕ್ಕೆ ಗೊತ್ತಿರಲ್ಲ. ಸೊ ಆ ಜನಗಳಿಗೆ ಈ ಒಂದು ಮಂತ್ರ ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರವು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಹೌದು ಸ್ನೇಹಿತರೆ, ಈ ಮಂತ್ರ ನಿಮ್ಮ ಜೀವನದಲ್ಲಿ ಸಮೃದ್ಧಿ, ಐಶ್ವರ್ಯ, ಸಕಲ ಸಂಪತ್ತುಗಳನ್ನು ತರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬ್ರಹ್ಮ ವೇಳೆಯಲ್ಲಾಗಿರಬಹುದು, ಬೆಳಗ್ಗೆ ಆಗಿರಬಹುದು ಅಥವಾ ಸಂಜೆ ವೇಳೆ ಆಗಿರ್ಬೋದು, ನೀವು lakshmi ದೇವಿಯನ್ನು ಪೂಜಿಸುವಾಗ ಈ ಒಂದು ಮಂತ್ರವನ್ನು ಪಠಿಸಿ ಅಂತಲೇ ಹೇಳ್ತಾ ಇದ್ದೀನಿ. ಏನಂದರೆ, ನೀವು ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಬೇಕಾದ್ರೆ ಅಥವಾ ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು, ಈ ಒಂದು ಸಮಯದಲ್ಲಿ ನೀವು ಮಂತ್ರವನ್ನು ಪಠಿಸಬೇಕಾಗತ್ತೆ. ಆದರೆ ನೀವು ಈ ಮಂತ್ರ ಪಠಿಸುವಾಗ ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ಮಂತ್ರವನ್ನು ಪಠಿಸಬೇಕು. ಇದು ಎಲ್ಲ ಗ್ರಂಥಿಗಳಲ್ಲೂ ಅಂಗಡಿಗಳಲ್ಲೂ ಸಿಗುತ್ತೆ ಜಪಮಾಲೆ ಅಂತ. ಸೊ ಈ ಒಂದು ಜಪಮಾಲೆಯನ್ನು ತಗೊಂಡು ಬಂದು ನೀವು ಮಂತ್ರವನ್ನು ಪಠಿಸಬೇಕು. ಹಾಗೆ ಇದರಿಂದ ನಿಮ್ಮೆಲ್ಲ ಅಪೂರ್ಣ ಕೆಲಸಗಳು ಶೀಘ್ರದಲ್ಲಿಯೇ ಪೂರ್ಣಗೊಳ್ಳುತ್ತದೆ. ಹೌದು, ನೀವು ಯಾವುದಾದ್ರೂ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಆ ಕೆಲಸ ನೆರವೇರ್ತಾ ಇಲ್ಲ, ಅದು ಪೂರ್ಣಗೊಳ್ಳುತ್ತಾ ಇಲ್ಲ ಅಂದರೆ ಈ ಒಂದು ಮಂತ್ರದಿಂದ ನಿಮ್ಮ ಕೆಲಸಗಳು ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಜೀವನವನ್ನು ಎಲ್ಲ ರೀತಿಯ ಸಂತೋಷ ಮತ್ತು ಐಶ್ವರ್ಯದಿಂದ ತುಂಬುತ್ತದೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ, ನೋವು, ದುಃಖ ಇದ್ರೂ ಆ ಆ ಕಷ್ಟ ಎಲ್ಲ ಮಾಯವಾಗಿ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಐಶ್ವರ್ಯ ತುಂಬುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ lakshmi ದೇವಿಯ ಆ ಮಂತ್ರಗಳು ಯಾವ್ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಏನು ಮಾಡಬೇಕಪ್ಪ ಅಂದರೆ, ಶುಕ್ರವಾರದಿಂದ ಈ ಒಂದು ಮಂತ್ರಗಳನ್ನು ಪಠಿಸಲು ಪ್ರಾರಿ ಪ್ರಾರಂಭಿಸಬಹುದು. ಅಥವಾ varamahalakshmi ಹಬ್ಬದ ದಿನ ಶುಕ್ರವಾರ ಬಂದಿದೆ, ಆ ಶುಕ್ರವಾರದ ದಿನನೇ ನೀವು ಈ ಒಂದು ಮಂತ್ರವನ್ನು ಹೇಳಲು ಪ್ರಾರಂಭಿಸಬಹುದು. ಅಂದರೆ ಶುಕ್ರವಾರದಂದು lakshmi ಪೂಜೆಗೆ ವಿಶೇಷ ಮಹತ್ವವಿದೆ ಅಲ್ವಾ. ಆ ದಿನ ನೀವು ಪೂಜೆ ಮಾಡುವಾಗ, ಲಕ್ಷ್ಮಿಯನ್ನು ಪೂಜಿಸುವಾಗ ಈ ಒಂದು ಎರಡು ಮಂತ್ರಗಳನ್ನು ನೀವು ತಪ್ಪದೆಯನ್ನು ಪಠಿಸಬೇಕು ಅಂತಲೇ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಮಂತ್ರ ಪಠಿಸಲು ಹೇಗೆ ಪ್ರಾರಂಭಿಸಬೇಕಪ್ಪ ಅಂದರೆ, varamahalakshmi ಹಬ್ಬದ ದಿನನಾದರೂ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಶುಕ್ರವಾರ ಸಂಜೆ lakshmi ದೇವಿಯನ್ನು ಪೂಜಿಸುವ ಮೊದಲು ಸ್ನಾನ ಮಾಡಿ ಶುದ್ಧರಾಗಬೇಕು. ನಂತರ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಿ lakshmi ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಕೆಂಪು ಆಸನದ ಮೇಲೆ ಕುಳಿತು lakshmi ದೇವಿಯನ್ನು ಧ್ಯಾನಿಸಿ. ಅಂದರೆ ನೀವು ಕೂತ್ಕೊಂಡು ಕೂತ್ಕೊಂಡ್ರೆ ಖಾಲಿ ನೆಲದ ಮೇಲೆ ಕೂತ್ಕೋಬಾರ್ದು, ಯಾವುದಾದ್ರೂ ಕೆಂಪು ಬಟ್ಟೆ ಏನಾದರೂ ಹಾಸ್ಕೋಬೇಕು, ಇಲ್ಲಾಂದರೆ ಕೆಂಪು ಚಾಪೆ ಏನಾದ್ರೂ ಹಾಸ್ಕೊಂಡು ನೀವು ಕೆಂಪು ವಸ್ತ್ರಧಾರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಕೈಯಲ್ಲಿ ಅಕ್ಷತೆ ಮತ್ತು ಕೆಂಪು ಹೂಗಳನ್ನು ಹಿಡಿದುಕೊಂಡು ಶ್ರೀ ಮಹಾಲಕ್ಷ್ಮಿಯನ್ನು ನೆನೆಸ್ಕೊಂಡು ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. mahalakshmi ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ lakshmi ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ಹೇಳಿದ್ದೆ ಆಗಿದ್ದಲ್ಲಿ ನೀವು ಪೂಜೆಯನ್ನು ಸಮರ್ಪಿತವಾಗಿ ನೆರವೇರಿಸ್ತೀರಿ. ಹಾಗೆ ಈ ಒಂದು ಪೂಜೆ ನಿಮಗೆ ಒಲಿಯುತ್ತೆ ಅಂತಲೇ ಹೇಳ್ಬೋದು. lakshmi ದೇವಿಗೆ ಸಂಬಂಧಿಸಿದ ಈ ಮಂತ್ರವನ್ನು ನೀವು ಪಠಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ lakshmi ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಉಳಿಯುತ್ತದೆ. ಮತ್ತು ಮನೆಯಲ್ಲಿ ವಾಸಿಸುವ ಎಲ್ಲ ಜನರು ಉತ್ತಮ ಆರೋಗ್ಯವನ್ನು ಪಡೆದುಕೊಂಡು ಪ್ರಗತಿಯತ್ತ ಸಾಗುತ್ತಾರೆ. ನೋಡಿದ್ರಲ್ಲ, ಮನೆಯಲ್ಲಿರುವವರಿಗೆ ಎಲ್ರಿಗೂ ಒಳಿತನ್ನು ಕಾಣುವಂತಹ ಇದೊಂದು ಮಂತ್ರ ನಿಮ್ಮ ಜೀವನದಲ್ಲೂ ಕೂಡ ಒಳಿತನ್ನು ಕಾಣಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಮಂತ್ರ ಯಾವುದಪ್ಪ ಅಂತ ಅಂದರೆ, ಇದು ಸಂಪತ್ತನ್ನು ನೀಡುವ lakshmi ಮಂತ್ರವಾಗಿರುತ್ತೆ. ಅಂದರೆ ಮಾತೃದೇವತೆಯಾದ lakshmi ದೇವಿಯ ಪಾದಗಳಿಗೆ ಹೂವುಗಳು ಮತ್ತು ಅಕ್ಷತೆಯನ್ನು ಅರ್ಪಿಸುವುದರ ಜೊತೆಗೆ ಕೆಂಪು ಚಂದನದ ಮಾಲೆ, ಅಕ್ಷತೆ, ಕೆಂಪು ಬಟ್ಟೆ, ಗುಲಾಬಿ ಹೂಗಳನ್ನು ನೀವು ಅರ್ಪಿಸಿ ಮತ್ತೆ ಕಮಲ ಬೀಜದ ಜಪಮಾಲೆಯನ್ನು ಅಥವಾ ತುಳಸಿ ಜಪಮಾಲೆಯನ್ನು ಹಿಡಿದು ಈ ಒಂದು ಮಂತ್ರವನ್ನು ಜಪಿಸಬೇಕಾಗತ್ತೆ. ಈ ಒಂದು ಮಂತ್ರವು ನಿಮ್ಮ ಮನೆಯ ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಆದಾಯವನ್ನು ಎಷ್ಟು ವೇಗವಾಗಿ ಹೆಚ್ಚಿಸುತ್ತದೆ ಅಂದರೆ, ನಿಮ್ಮ ಮನೆಯಲ್ಲಿ ಎಲ್ಲೆಂದರಲ್ಲಿ ನೀವು ಹಣವನ್ನು ಕಾಣಲು ಪ್ರಾರಂಭಿಸುತ್ತೀರಿ. ಅಕಸ್ಮಾತ್ ನಿಮಗೆ ಹಣದ ತೊಂದರೆ ಇದ್ದರೆ ನೀವು ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ನೀವು ಎಲ್ಲೆಂದರಲ್ಲಿ ಹಣವನ್ನು ಕಾಣ್ಬೋದು. ಅಂದರೆ ಯಾವುದಾದ್ರೂ ಮೂಲಕ ನಿಮಗೆ ಹಣ ಕೈಗೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಪೂಜೆಯನ್ನು ಮಾಡಿ ಈ ಒಂದು ಮಂತ್ರವನ್ನು ನೀವು ಪಠಿಸಿದ್ದೆ ಆದರೆ ತಾಯಿ lakshmi ದೇವಿಗೆ ಹಾಲಿನಿಂದ ಅಭಿಷೇಕವನ್ನು ಕೂಡ ನೀವು ಮಾಡಿ ನೀವು ಸಂಪತ್ತನ್ನು ಪಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಇನ್ನೂ ಒಂದು ಮಂತ್ರ ಯಾವುದಪ್ಪ ಅಂದರೆ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಈ ಒಂದು ಮಂತ್ರವನ್ನು ನೀವು ತಪ್ಪದೇ ಪೂಜೆಯ ಸಮಯದಲ್ಲಿ ಪಠಿಸಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಏಳಿಗೆ ಕಂಡುಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಮಂತ್ರವನ್ನು ನೀವು ಯಾವಾಗಲೂ ಯಾವ ಶುಕ್ರವಾರ ದಿನ ಬೇಕಾದ್ರೂ ಪ್ರಾರಂಭಿಸಬಹುದು ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಿ ಮತ್ತು ಮಂತ್ರಗಳನ್ನು ಪಠಿಸಿದ ನಂತರ ತಾಯಿ lakshmi ದೇವಿಗೆ ನೀವು ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕಾಗುತ್ತದೆ. ನೀವು ತಾಯಿ ಮಹಾಲಕ್ಷ್ಮಿಗೆ ಹಾಲಿನಿಂದ ಮಾಡಿದ ಒಂದು ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಅರ್ಪಿಸಬೇಕಾಗುತ್ತದೆ ಅಂತಲೇ ಹೇಳ್ಬೋದು. ಅದಾದ ನಂತರ ಐದು ದೀಪಗಳೊಂದಿಗೆ ತುಪ್ಪದ ದೀಪದಿಂದ ಆರತಿ ಮಾಡಿ, ತುಪ್ಪದ ಬತ್ತಿಯನ್ನು ಹಚ್ಚಿ lakshmi ದೇವಿಗೆ ಆರತಿಯನ್ನು ಮಾಡಿ ದೇವಿಯ ಬಳಿ ಸಂತೋಷ ಮತ್ತು ಸಮೃದ್ಧಿಗಾಗಿ ನೀವು ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗುತ್ತೆ.
ನಿಮ್ಮ ಮನೆಯಲ್ಲಿರುವಂತಹ ಕಷ್ಟ, ನೋವು ಎಲ್ಲ ಮಾಯವಾಗಲಿ ಅಂತ ದೇವಿಯ ಬಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗತ್ತೆ. ಇದೊಂದು ಮಂತ್ರ ಅಂದರೆ lakshmi ಮಂತ್ರವನ್ನು ನೀವು ಶುಕ್ರವಾರ ಮಾತ್ರವಲ್ಲ, ಪ್ರತಿನಿತ್ಯ ಕೂಡ ಪಠಿಸಬಹುದು. ಇದು ನಿಮಗೆ lakshmi ದೇವಿಯ ಆಶೀರ್ವಾದದಿಂದ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಂತ್ರವನ್ನು ನೀವು ಜಪಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಏಳಿಗೆ ಕಂಡು ಬರುವುದಲ್ಲದೆ ನಿಮಗೆ ಸಂಪತ್ತು, ಐಶ್ವರ್ಯ, ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುವಂತಹ ಒಂದು ಮಂತ್ರವನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.